ನಮಸ್ಕಾರ ಸ್ನೇಹಿತರೆ, ಇವತ್ತು ಮಾನವ ಜೀವನದ ಅತ್ಯಂತ ದೊಡ್ಡ ಸತ್ಯದ ಬಗ್ಗೆ ಮಾತನಾಡೋಣ. ನಾವು ಯಾಕೆ ಈ ಪರಿಸ್ಥಿತಿಯಲ್ಲಿ ಹುಟ್ಟಿದ್ದೇವೆ? ಯಾಕೆ ಕೆಲವರಿಗೆ ಸುಖ, ಕೆಲವರಿಗೆ ದುಃಖ? ಯಾಕೆ ಕೆಲವರು ಶ್ರೀಮಂತರು, ಕೆಲವರು ಬಡವರು? ಯಮಧರ್ಮರಾಜ ಯಾಕೆ ಶಿಕ್ಷೆ ಕೊಡುತ್ತಾರೆ? ಗರುಡ ಪುರಾಣ ಏನು ಹೇಳುತ್ತದೆ? ಯಮಲೋಕ, ನರಕ, ಸ್ವರ್ಗ ಇವು ಇದೆಯಾ? ನಿಜವಾ ಇವು? ಕರ್ಮ ಹೇಗೆ ಕೆಲಸ ಮಾಡುತ್ತದೆ? ಇವೆಲ್ಲವನ್ನ ಈ ವಿಡಿಯೋ ನಿಮ್ಮ ಜೀವನದ ದೃಷ್ಟಿಯನ್ನು ಸಂಪೂರ್ಣ ಬದಲಾಯಿಸುತ್ತದೆ ಅಂತ ನಂಬಿದ್ದೇನೆ. ಈ ವಿಡಿಯೋನ ಕೊನೆಯವರೆಗೂ ನೋಡಿ. ಮೊದಲಿಗೆ ಯಮಧರ್ಮರಾಜ ಯಾರು? ಯಮಧರ್ಮರಾಜ ವೈದಿಕ ಸಾಹಿತ್ಯದಲ್ಲಿ ಯಮನು ಅಧರ್ಮವನ್ನು ತಡೆಯುವವನು, ಧರ್ಮವನ್ನು ಉಳಿಸುವವರು, ಆತ್ಮಗಳ ಲೆಕ್ಕ ಮಾಡುವವರು, ನ್ಯಾಯದ ಚಕ್ರವನ್ನು ಮುನ್ನಡೆಸುವರು, ನ್ಯಾಯದ ದೇವರು ಇವರು. ಅವರ ಹೆಸರು ಧರ್ಮರಾಜ. ಅವರು ನ್ಯಾಯದ ಸಂಕೇತ, ಧರ್ಮದ ರೂಪ, ನಿರಪೇಕ್ಷ. ಯಾರಿಗೂ ಭಯ ಬೇಡ, ಪಕ್ಷಪಾತ ಬೇಡ. ಯಮನು ಶಿಕ್ಷೆ ನೀಡುವುದಿಲ್ಲ. ಅವರು ಕರ್ಮದ ಫಲವನ್ನು ಓದಿ ಹೇಳುತ್ತಾರೆ. ಆತ್ಮ ಮರಣದ ಮೇಲೆ ಹೋಗುವ ದಾರಿ. ಒಬ್ಬ ಮನುಷ್ಯ ಸತ್ತ ಮೇಲೆ, ಪ್ರಾಣ ಹೊರಗೆ ಹೋದ ಮೇಲೆ ಮನಸ್ಸು, ವಾಸನೆ ಆತ್ಮಕ್ಕೆ ಸೇರಿ ಯಮದೂತರು ಆತ್ಮವನ್ನು ಕರೆದುಕೊಂಡು ಹೋಗುತ್ತಾರೆ. ಪತನ ಎಂದು ಕರೆಯಲಾಗುವ ನಲವತ್ತೆಂಟು ನಿಮಿಷದ ದಾರಿಯನ್ನು ಸಾಗುತ್ತಾರೆ. ನಂತರ ಪ್ರೇತಾತ್ಮ ಪಥ, ಕೊನೆಗೆ ಯಮಲೋಕ ಸಿಗುತ್ತದೆ. ಅಲ್ಲಿ ಆತ್ಮಕ್ಕೆ ಒಂದು ಬೆಳಕು ತುಂಬಿದ ಸಭಾಂಗಣ ಕಾಣುತ್ತದೆ. ಬಿಳಿ ಬೆಳಕು ಇರುವ ಸ್ಥಳವನ್ನು ಸೂಕ್ಷ್ಮ ಸ್ವರ್ಗ, ಕಪ್ಪು ನೆರಳು ಇರುವ ಸ್ಥಳವನ್ನು ಸೂಕ್ಷ್ಮ ನರಕ ಎಂದು ಕರೆಯಲಾಗುತ್ತದೆ. ಇದಕ್ಕೆ ಗರುಡ ಪುರಾಣದ ಮಹಾ ರಹಸ್ಯವಿದೆ. ಯಮಧರ್ಮರಾಜ ಶಿಕ್ಷೆ ಕೊಡುವುದಿಲ್ಲ. ಗರುಡ ಪುರಾಣ ಹೇಳುವುದೇನು? ಕರ್ಮ್ಯ ದಾಯಾದ, ಮನುಷ್ಯನು ತನ್ನ ಕರ್ಮದ ವಾರಸುದಾರ. ಯಮನು ಕೇವಲ ಲೆಕ್ಕ ಓದುವವ. ಶಿಕ್ಷೆಯನ್ನು ಕರ್ಮವೇ ನೀಡುತ್ತದೆ. ಪುಣ್ಯ, ಹಿತ, ಅಹಿತ ಎಲ್ಲವೂ ಆತ್ಮಕ್ಕೆ ಅಂಟಿಕೊಂಡಿರುತ್ತದೆ. ಆತ್ಮ ಎಷ್ಟು ಮಹಾನ್ ಆಗಿದ್ದರೂ ಕರ್ಮ ಅಂಟಿಕೊಂಡೇ ಬರುತ್ತದೆ. ಕರ್ಮವಿಲ್ಲದೆ ಯಾರೂ ಸಾಯುವುದಿಲ್ಲ. ಕರ್ಮ ಮುಗಿಯದೆ ಯಾರೂ ಬದುಕುವುದಿಲ್ಲ. ಯಮನು ಕೇವಲ ಉತ್ತರವನ್ನು ಪ್ರಕಟಿಸುವ ನ್ಯಾಯಾಧೀಶ. ಉದಾಹರಣೆಗೆ, ನ್ಯಾಯಾಲಯದಲ್ಲಿ ತಪ್ಪು ಮಾಡುವುದು ಆರೋಪಿಯ ಕೆಲಸ. ಕಾನೂನು ಶಿಕ್ಷೆ ಹೇಳುತ್ತದೆ, ನ್ಯಾಯಾಧೀಶನು ಸತ್ಯ ಹೇಳುತ್ತಾರೆ. ಅದೇ ರೀತಿ ಯಮನು ಕರ್ಮಕ್ಕೆ ತೀರ್ಪು ನೀಡುತ್ತಾರೆ. ಅವರು ಕರ್ಮ ತಯಾರಿಸುವುದಿಲ್ಲ. ಹಣೆಬರಹ ಹೇಗೆ ಕೆಲಸ ಮಾಡುತ್ತದೆ? ಹೊಸ ಜನ್ಮ ಪಡೆಯುವ ಮೊದಲು ಆತ್ಮ ಯಮಲೋಕಕ್ಕೆ ಬರುತ್ತದೆ. ಯಮನು ಚಿತ್ರಗುಪ್ತ ಎಂಬ ದೇವರ ಹಸ್ತದಲ್ಲಿರುವ ಲೇಖನ ಪುಸ್ತಕ ತೆಗೆಯುತ್ತಾರೆ. ಅದರಲ್ಲಿ ಹಳೆಯ ಜನ್ಮದಲ್ಲಿ ಮಾಡಿದ ಪುಣ್ಯ, ಪಾಪ, ದಾನ, ಹಿಂಸೆ, ಸುಳ್ಳು, ಸೇವೆ, ಅಧರ್ಮ ಎಲ್ಲದರ ಪಟ್ಟಿ. ಇದನ್ನು ನೋಡಿ ದೇವತೆಗಳು ಆತ್ಮಕ್ಕೆ ಹೊಸ ದೇಹ, ಹೊಸ ಕುಟುಂಬ, ಹೊಸ ಪರಿಸ್ಥಿತಿ ಕೊಡುವರು. ಇದನ್ನೇ ಪ್ರಾರಬ್ಧ ಕರ್ಮ, ಹಣೆಬರಹ ಎಂದು ಕರೆಯುತ್ತಾರೆ. ಯಾಕೆ ಕೆಲವರು ಬಡವರು, ಯಾಕೆ ಕೆಲವರು ಶ್ರೀಮಂತರು? ಶ್ರೀಮಂತಿಕೆ ದಾನ, ಕರ್ಮ. ಹಿಂದಿನ ಜನ್ಮದಲ್ಲಿ ಅನ್ನದಾನ, ಜಲದಾನ, ವಿದ್ಯಾದಾನ, ಸತ್ಯವೃತ್ತಿ, ಸೇವೆ, ಸಮಾಜ ಸೇವೆ, ಸತ್ಯದ ದಾರಿಯಲ್ಲಿ ಇದ್ದರೆ, ಇವು ಇದ್ದರೆ ಈ ಜನ್ಮದಲ್ಲಿ ಹಣ, ಅವಕಾಶ, ಯಶಸ್ಸು, ಬುದ್ಧಿ, ಒಳ್ಳೆಯ ಸ್ನೇಹಿತರು, ಬಲವಾದ ಮನಸ್ಸು ಬರುತ್ತದೆ. ಹಿಂದಿನ ಜನ್ಮದಲ್ಲಿ ಮೋಸ, ಸುಳ್ಳು, ಇತರರ ಹಣ ಕಸಿದುಕೊಳ್ಳುವುದು, ಕಡು ಮನೋಭಾವ, ಭಿಕ್ಷುಕರನ್ನು ಕಿಚಾಯಿಸುವುದು, ಇನ್ನೊಬ್ಬರಿಗೆ ಹಿಂಸೆ ಕೊಡುವುದು, ಇವು ಇದ್ದರೆ ಈ ಜನ್ಮದಲ್ಲಿ ಬಡತನ ಬರುವುದು. ಯಾಕೆ ಕೆಲವರು ಅಂಗವೈಕಲ್ಯದಿಂದ ಹುಟ್ಟುತ್ತಾರೆ, ಅಂದರೆ ಕುರುಡರು ಕುಂಟರಾಗ್ತಾರೆ? ಇದು ಗರುಡ ಪುರಾಣದಲ್ಲಿ ಹೇಳಿರೋದು. ಹಿಂದಿನ ಜನ್ಮದಲ್ಲಿ ಪ್ರಾಣಿ ಪಕ್ಷಿಗಳನ್ನು ಹಿಂಸಿಸುವುದು, ಕೊಲೆ ಮಾಡುವುದು, ಅಂಗವೈಕಲ್ಯ ಇರುವವರನ್ನು ಹಾಸ್ಯ ಮಾಡುವುದು, ಇನ್ನೊಬ್ಬರ ದೇಹದ ಮೇಲೆ ದೌರ್ಜನ್ಯ ಮಾಡುವುದು, ಕ್ರೂರ ಕೃತ್ಯವನ್ನು ಎಸಗುವುದು, ಈ ಪಾಪಗಳು ಹೊಸ ಜೀವನದಲ್ಲಿ ದೇಹದ ಸಮಸ್ಯೆ, ಅಂಗವೈಕಲ್ಯ, ರೋಗ ಇವೆಲ್ಲವೂ ಪಾಪದ ರೂಪದಲ್ಲಿ ಬರುತ್ತವೆ. ಇದು ಶಿಕ್ಷೆಯಲ್ಲ, ಆತ್ಮದ ಶುದ್ಧೀಕರಣ. ಭಗವದ್ಗೀತೆ ಹೇಳುವ ಮಹಾ ರಹಸ್ಯ, ಕರ್ಮ ನಮಗೆ ಹತ್ತಿರಕ್ಕೆ ಬರುತ್ತದೆ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮರು ಕರ್ಮೇಣ ವಾಧಿಕಾರಸ್ತೆ ಅಂದರೆ ನಿನ್ನ ಕರ್ತವ್ಯ ನಿನ್ನದು, ಫಲದ ಕರ್ತೃ ನಾನು. ನೀನು ಮಾಡಿದ ಕೆಲಸ ನಿನ್ನದು, ಫಲ ನಿನ್ನ ಕೈಗೆ ಬರುತ್ತದೆ. ತಪ್ಪಿಗೆ ನೀನೇ ಜವಾಬ್ದಾರಿ, ಯಮನಲ್ಲ, ದೇವರಲ್ಲ. ಕ್ವಾಂಟಮ್ ಫಿಸಿಕ್ಸ್ ಕೂಡ ಇದೇ ಹೇಳುತ್ತದೆ. Whatever you send out return to you. ಅದೇ ಗೀತೆಯ ಕರ್ಮ ಸಿದ್ಧಾಂತ. ನರಕ ಸ್ವರ್ಗ ನಿಜವಾದ ಅರ್ಥ ಏನು? ಗರುಡ ಪುರಾಣದಲ್ಲಿ ಇಪ್ಪತ್ತೆಂಟು ನರಕಗಳ ವಿವರ ಇವೆ. ಆದರೆ ಅವು ಶಾಶ್ವತವಲ್ಲ. ಶಿಕ್ಷೆ ಪಾಪದ ಶುದ್ಧೀಕರಣ. ಪಾಪ ಮುಗಿದರೆ ಶಿಕ್ಷೆ ಮುಗಿಯುತ್ತದೆ. ಸ್ವರ್ಗ ಎಂದರೆ ಪುಣ್ಯದ ಆನಂದದ ಸ್ಥಳ. ನರಕ ಅಂದರೆ ಪಾಪದ ನಾಶ. ಆತ್ಮಕ್ಕೆ ಇದು ಮಾತ್ರ ತಾತ್ಕಾಲಿಕ, ಮತ್ತೆ ಆತ್ಮಕ್ಕೆ ಹೊಸ ಜನ್ಮ ಸಿಗುತ್ತದೆ. ಯಮಲೋಕ ಹೇಗಿರುತ್ತದೆ ಎನ್ನುವುದಕ್ಕೆ ಗರುಡ ಪುರಾಣ ಮತ್ತು ವಾಲ್ಮೀಕಿ ಪ್ರ ರಾಮಾಯಣದ ಪ್ರಕಾರ ಬೆಳಕಿನ ಅರಮನೆ, ಹಸಿರು ಬಿಳಿ ಕಿರಣಗಳು, ಲಕ್ಷಾಂತರ ಯಮದೂತರು, ಧರ್ಮದ ಆಸನ, ಚಿತ್ರಗುಪ್ತನ ಪವಿತ್ರ ಗ್ರಂಥ, ತಟಸ್ಥ ನಿಷ್ಪಕ್ಷಪಾತ ನ್ಯಾಯ. ಯಮನು ಕೋಪದ ದೇವರಲ್ಲ, ಅವರು ಧರ್ಮದ ದೇವರು. ಯಾಕೆ ಶಿಕ್ಷೆ ಅನಿವಾರ್ಯ? ಶಿಕ್ಷೆ ನೈತಿಕ ಸಮತೋಲನ. ಅನ್ಯಾಯ ಮಾಡಿದ್ದೆಲ್ಲ ಪ್ರತಿಕ್ರಿಯೆಯಾಗಿ ಹಿಂದಿರುಗಬೇಕು. ಶಿಕ್ಷೆ ಆತ್ಮದ ಪರಿವರ್ತನೆ, ಪಾಪಗಳನ್ನು ಕರಗಿಸಿ ಆತ್ಮವನ್ನು ಶುದ್ಧಿಗೊಳಿಸುವುದು. ಶಿಕ್ಷೆ ಕರ್ಮದ ಚಕ್ರ. ಪ್ರಕೃತಿ, ದೇವತೆಗಳು, ವಿಶ್ವ ಎಲ್ಲವೂ ನ್ಯಾಯದಿಂದ ನಿಂತಿವೆ. ಶಿಕ್ಷೆ ಒಂದು ಪಾಠ.
ತೇಲುವ ಬಟ್ಟೆ ಮಸಿ ತೆಗೆದುಹಾಕುವಂತೆ ಕರ್ಮ ಶಿಕ್ಷೆ ಆತ್ಮವನ್ನು ತೊಳೆಯುತ್ತದೆ. ನಿಜ ಜೀವನದಲ್ಲಿ ಉದಾಹರಣೆಗಳು ಅಂದರೆ, ಒಬ್ಬ ಉದ್ಯಮಿ ಜನರಿಗೆ ದಾನ ಮಾಡಿದ. ಈ ಜನ್ಮದಲ್ಲಿ ಅವನಿಗೆ ಅಪಾರ ಐಶ್ವರ್ಯ ಬಂತು. ಅನ್ಯಾಯ ಮಾಡಿದ ರಾಜ ಮುಂದಿನ ಜನ್ಮದಲ್ಲಿ ಕಡು ಬಡ ಕುಟುಂಬದಲ್ಲಿ ಹುಟ್ಟುತ್ತಾನೆ. ಅಂಗವಿಕಲರಿಗೆ ಸಹಾಯ ಮಾಡಿದ ಮಹಿಳೆ ಮುಂದಿನ ಜನ್ಮದಲ್ಲಿ ಆರೋಗ್ಯವಂತ, ಸುಖವಂತರಾಗಿ ಬದುಕುತ್ತಾರೆ. ಅನೇಕ ಶ್ರೀಮಂತರು ಬಾಲ್ಯದಲ್ಲಿ ಬಹಳ ಬಡವರಾಗಿದ್ದರು. ಅವರ ಹಳೆಯ ಜನ್ಮದ ಪುಣ್ಯ, ಈಗ ಮಾಡಿದ ಪರಿಶ್ರಮ ಜೀವನ ಬದಲಾಯಿಸಿದೆ. ಜೀವನ ಬದಲಿಸುವ ಏಳು ಕರ್ಮಗಳು. ಇವು ಮಾಡಿದರೆ ಕರ್ಮ ಶುದ್ಧೀಕರಣವಾಗುತ್ತದೆ. ದಾನ ಧರ್ಮ ಮಾಡುವುದು, ನ್ಯಾಯ ಸತ್ಯದ ದಾರಿಯಲ್ಲಿ ನಡೆಯುವುದು, ಪ್ರಾಣಿ ಪಕ್ಷಿಗಳಿಗೆ ದಯೆ ತೋರುವುದು, ಹಿಂಸೆ ತ್ಯಾಗ ಮಾಡುವುದು, ಅಹಂಕಾರವನ್ನು ತ್ಯಾಗ ಮಾಡುವುದು, ಗುರುಪೂಜೆ ಮಾಡುವುದು, ಆಧ್ಯಾತ್ಮ ಜಪ ಮಾಡುವುದು, ಇವು ಭವಿಷ್ಯದ ಹಣೆಬರಹವನ್ನು ಬದಲಾಯಿಸುತ್ತವೆ. ಯಮನು ಶಿಕ್ಷಕನಲ್ಲ. ಯಮನು ನ್ಯಾಯಶಾಸ್ತ್ರದ ರಾಜ, ಸತ್ಯದ ಗುರು, ಕರ್ಮದ ನಿರೀಕ್ಷಕ, ಆತ್ಮದ ಮಾರ್ಗದರ್ಶಿ. ಅವರು ಶಿಕ್ಷೆ ಕೊಡುವುದಿಲ್ಲ. ನಾವು ಮಾಡಿದ ಕರ್ಮ ನಮ್ಮ ಅನುಭವಿಸುವ ಫಲ. ಯಮನು ಕೇವಲ ಅದರ ಓದುಗಾರ. ಸೂರ್ಯದೇವರು ಯಮನ ತಂದೆ, ತಾಯಿ ಸಂಜನಾದೇವಿ, ಸೋದರಿ ಯಮುನಾ ನದಿ. ಯಮಲೋಕ ಎಲ್ಲಿದೆ? ಪುರಾಣಗಳ ಪ್ರಕಾರ ಯಮಲೋಕ ದಕ್ಷಿಣ ದಿಕ್ಕಿನಲ್ಲಿದೆ. ಯಮಪುರಿ ದೊಡ್ಡ ನಗರದಂತೆ ಕಂಗೊಳಿಸುತ್ತದೆ. ಬಿಳಿ ಬೆಳಕು ಪುಣ್ಯವಂತರಿಗೆ, ಗಾಢ ಕತ್ತಲೆ ಪಾಪಾತ್ಮರಿಗೆ. ಮಧ್ಯದಲ್ಲಿ ಯಮಧರ್ಮರಾಯನ ಸಿಂಹಾಸನ. ಸಾವಿರಾರು ಯಮದೂತರು ರಕ್ಷಣಾ ಪಡೆಯಂತೆ. ಚಿತ್ರಗುಪ್ತ ಮುಖ್ಯ ಲೆಕ್ಕಾಧಿಕಾರಿ. ಯಮನು ತಳಮಳವಿಲ್ಲದ ಶಾಂತ ಗಂಭೀರ ರಾಜ. ಯಮಧರ್ಮರಾಜ ಬಳಸುವ ಪರಿಕರಗಳು: ಪಾಶ ಆತ್ಮವನ್ನು ಹಿಡಿದು ತರುವುದು, ದಂಡ ಧರ್ಮ ಮತ್ತು ಕಾಲದ ಸಂಕೇತ, ಮಹಿಷಿ ಅಂದರೆ ಎಮ್ಮೆ ಯಮನ ವಾಹನ, ಎಮ್ಮೆ ಶಕ್ತಿ, ಸ್ಥಿರತೆ, ನ್ಯಾಯದ ಚಕ್ರ, ಚಿತ್ರಗುಪ್ತನ ಪುಸ್ತಕ ಎಲ್ಲ ಜೀವಿಗಳ ಕರ್ಮದ ಲೆಕ್ಕ, ಯಮದೂತರು ಆತ್ಮವನ್ನು ಕರೆದುಕೊಂಡು ಹೋಗುವ ದೈವಬಲ, ವಿಧಿ ಆಜ್ಞೆ ಮಾತ್ರ ಪಾಲಿಸುವವರು, ಆತ್ಮಕ್ಕೆ ಹಾನಿ ಮಾಡುವವರಲ್ಲ. ಯಾರೇ ಸತ್ತರೂ ದುಷ್ಟ ಶಿಷ್ಟ ಎಲ್ಲರಿಗೂ ಬರುತ್ತಾರೆ. ಪ್ರತಿ ಧರ್ಮ ಹೇಳುವುದು ಒಂದೇ, ಮನುಷ್ಯನು ಯಾವುದನ್ನಾದರೂ ತಪ್ಪಿಸಬಹುದು, ಆದರೆ ತನ್ನ ಆತ್ಮವನ್ನು ತಪ್ಪಿಸಲಾರ. ಸತ್ಯದ ಕಡೆ ನಿಲ್ಲು, ನಿನ್ನ ಮನಸ್ಸಿಗೆ ಸುಳ್ಳು ಹೇಳಬೇಡ, ನಿನ್ನ ಕರ್ತವ್ಯ ಮಾಡು, ಫಲದ ಆಸೆ ಬೇಡ. ದೇವರು ಯಾವುದು ಆದರೂ ದೈವತ್ವ ನಂಬು, ಜ್ಞಾನವನ್ನು ಹುಡುಕು. ಸತ್ಯದಿಂದ ಬಂದ ಶಾಂತಿ ಶಾಶ್ವತ, ಸುಳ್ಳಿನಿಂದ ಬಂದ ಗೆಲುವು ತಾತ್ಕಾಲಿಕ. ಯಾವುದೇ ದೇವರು, ಯಮದೂತ ಯಾರೂ ಅನ್ಯಾಯ ಮಾಡುವುದಿಲ್ಲ. ಒಳ್ಳೆಯದಕ್ಕೆ ಒಳ್ಳೆಯದು, ಕೆಟ್ಟದ್ದಕ್ಕೆ ಕೆಟ್ಟದ್ದು. ನೀನು ಬಿತ್ತಿ ನೀನೇ ಕತ್ತರಿಸು. ಒಳ್ಳೆಯ ಕೆಲಸ ಮಾಡಿದರೆ ದಾರಿ ತೆರೆದಿರುತ್ತದೆ, ಕೆಟ್ಟ ಕೆಲಸ ಮಾಡಿದರೆ ನೋವು ಕಾದಿರುತ್ತದೆ. ನಿನ್ನ ಜೀವನ ನಿನ್ನ ಕರ್ಮದ ಕನ್ನಡಕ. ದೇವರು ದೂರದಲ್ಲಿಲ್ಲ, ದೇವರು ಪ್ರತಿಯೊಬ್ಬ ಮನಸ್ಸಿನೊಳಗಿದೆ. ಶಾಂತಿ, ಪ್ರೀತಿ, ದಯೆ ದೈವ ಸ್ವರೂಪ. ನೀನು ಒಳ್ಳೆಯವನಾಗಿದ್ದರೆ ದೇವರ ಹತ್ತಿರ, ನೀನು ಕೆಟ್ಟವನಾಗಿದ್ದರೆ ದೇವರಿಂದ ದೂರ.
ದೇಹ ತಾತ್ಕಾಲಿಕ, ಹೆಸರು, ಹಣ, ಸ್ಥಾನ ತಾತ್ಕಾಲಿಕ, ಆತ್ಮ ಶಾಶ್ವತ, ಕರ್ಮ ಶಾಶ್ವತ. ಇದನ್ನು ಅರಿತರೆ ಜೀವನದಲ್ಲಿ ಹೋರಾಟ ಕಡಿಮೆ, ಸಂತೋಷ ಹೆಚ್ಚು. ಪ್ರೀತಿ ಎಂದರೆ ಕ್ಷಮೆ, ಸಹನೆ, ಸಹಾಯ, ಕೋಪವೇ ಇರದು ಇಲ್ಲದಿರುವುದು, ದ್ವೇಷವೇ ಬಾರದಿರುವುದು. ಪ್ರೀತಿಯು ಪಾಪಗಳನ್ನು ಕೂಡ ಕರಗಿಸಬಲ್ಲದು. ನಾವು ದೇವರನ್ನು ಮರೆಯಬಹುದು, ಆದರೆ ದೇವರು ಎಂದಿಗೂ ನಮ್ಮನ್ನು ಮರೆಯುವುದಿಲ್ಲ. ನಾವು ಇಲ್ಲಿಗೆ ಬಂದಿರುವುದು ಕಲಿಯಲು, ಒಳ್ಳೆಯದನ್ನು ಮಾಡಲು, ಸೇವೆ ಮಾಡಲು, ಬೆಳ ಇನ್ನೊಬ್ಬರಿಗೆ ಬೆಳಕಾಗಲು, ಆತ್ಮವನ್ನು ಶುದ್ಧೀಕರಿಸಲು, ದೇವರ ಹತ್ತಿರ ಹೋಗಲು. ಇಷ್ಟು ಸಾಕು. ವೀಕ್ಷಕರೇ, ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಕೊಟ್ಟು ಶೇರ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.